ಆ ಯಾವುದೇ ಬಸವ ಸಂಸ್ಕೃತಿ ಯಾತ್ರೆಗೆ ಸಮಾಜ ಬೆಲೆ ಕೊಡಬಾರ್ದು, ಅವರ ಮಾತುಗಳನ್ನು ಗಮನದಲ್ಲಿ ಇಟ್ಟುಕೊಳ್ಬಾರ್ದು. ಅವರು ಸದಾಕಾಲ ಈ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಒಂದು ಗುಂಪಾಗಿದ್ದಾರೆ ಹೊರತಾಗಿ ಬಹುಶಃ ಅವರಿಂದ ಈ ಸಮಾಜಕ್ಕೆ ಒಳ್ಳೇದಾಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದನ್ನು ಹೇಳ್ಬೋದು.
ಈಗ ಸಮೀಕ್ಷೆ ಮಾಡಿದ್ರು ಹಿಂದೂ ಲಿಂಗಾಯತ ಅಂತ ಬರ್ಸ್ಬೇಕು ಅಥವಾ ಹೆಂಗೆ ಇದು?
ನಾವು ಈಗಾಗಲೇ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದೇವೆ, ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಬರೆಸಬೇಕು, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಬರೆಸಬೇಕು, ಉಪಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಒಳಪಂಗಡಗಳು ಏನದಾವ ಅದನ್ನು ಬರೆಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೇವೆ. ಬಹುಶಃ ಇದನ್ನು ಸಮಾಜ ಅರ್ಥ ಮಾಡಿಕೊಂಡು ಎಲ್ಲರೂ ವೀರಶೈವ ಲಿಂಗಾಯತ ಅನ್ನೋದನ್ನು ಜಾತಿ ಕಾಲಂನಲ್ಲಿ ತುಂಬೋದ್ರಿಂದ ನೀವು ಒಂದಾಗಲಿಕ್ಕೆ, ನಿಮ್ಮನ್ನು ನೀವು ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಈ ಗೊಂದಲಕ್ಕೆ ಕಾರಣ ಆಯ್ತಲ್ಲ ಆಚಾರ್ಯ ಇದು, ಅದಕ್ಕೇನಾದರೂ?
ಅಲ್ಲ, ಸರ್ಕಾರ ಇಷ್ಟು ತರಾತುರಿ ಒಳಗೆ ಇದನ್ನು ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ನೋಡಿ, ಏಳು ಕೋಟಿ ಜನಸಂಖ್ಯೆ ಇರತಕ್ಕಂತಹ ಈ ರಾಜ್ಯದಲ್ಲಿ ಹದಿನೈದು ದಿವಸದೊಳಗೆ ಅದನ್ನು ಸಮೀಕ್ಷೆ ಮಾಡಿ ಮುಗಿಸ್ತೀನಿ ಅಂತಂದ್ರೆ ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ನಮಗೆ ನಿರಂತರ ಫೋನ್ ಬರ್ತಾ ಇದ್ದಾವೆ. ಬಹುಶಃ ಆ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ನೌಕರದಾರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಆ ಸಮೀಕ್ಷೆಯಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು ಪ್ರಾಕ್ಟಿಕಲ್ ಆಗಿ ನೋಡಿಕೊಂಡಂಥ ಸಂದರ್ಭದಲ್ಲಿ ಸಮೀಕ್ಷೆ ಅರ್ಥಹೀನವಾಗಿದೆ. ಇದು ಬರುವ ದಿನಮಾನದಲ್ಲಿ ತನ್ನ ಮೌಲ್ಯವನ್ನು ಮತ್ತೊಂದು ಸಾರಿ ಕಳ್ಕೊಳ್ಳುತ್ತೆ ಅನ್ನುವಂಥದ್ದನ್ನು ಹೇಳ್ಬೋದು.
ಸರ್, ಮೇನಕಾ ಗಾಂಧಿ ಆನೆ ಆನೆ ಬಗ್ಗೆ ಹೇಳ್ರಿ, ಏನದು ಆ್ಯಕ್ಚುಲಿ ಆಗಿದೆ?
ಮೇನಕಾ ಗಾಂಧಿ ಪ್ರಾಣಿಗಳನ್ನ ಪ್ರೀತಿ ಮಾಡ್ತಕ್ಕಂಥ ಹೆಣ್ಮಗಳು ಅನ್ನುವಂಥದ್ದನ್ನು ಹೇಳಿಕೊಂಡು ಬಹುಶಃ ಕರ್ನಾಟಕದ ಧಾರ್ಮಿಕ ಸ್ಥಳಗಳಲ್ಲಿರ್ತಕ್ಕಂತಹ ಎಷ್ಟೋ ಈ ಪ್ರಾಣಿಗಳನ್ನ ಅವನ್ನು ಹೊರಗೆ ಕಳಿಸುವಂಥ ಸಾಹಸವನ್ನ ಮೇನಕಾ ಗಾಂಧಿ ಮಾಡ್ತಾ ಇದ್ದಾರೆ. ಬಹುಶಃ ಅದು ಎನಿಮಲ್ ಲವರ್ ಅಂತ ಏನೋ ಒಂದು ಶಬ್ದವನ್ನ ಹೇಳ್ತಾ ಇದ್ದಾರೆ. ನಾನು ಹೇಳೋದು ಇಷ್ಟೇ, ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಪರಂಪರೆಯನ್ನ ಆ ಮೇನಕಾ ಗಾಂಧಿ ಅವರು ನಾಶ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಇವರೆಲ್ಲ ದೇಶದ್ರೋಹಿಗಳು, ಸಂಸ್ಕೃತಿ ದ್ರೋಹಿಗಳು ಅನ್ನುವಂಥ ಮಾತನ್ನ ಹೇಳ್ಬೋದು.
ನಿಮ್ಮ ಮಠದ ಆನೆಯನ್ನು ಕೇಳಿದ್ರೇನ್ರಿ?
ನಮ್ಮ ಮಠದ ಆನೆ ಇವತ್ತಿನ ದಿವಸ ಸರ್ಕಾರದ ಸುಪರ್ದಿಗೆ ಹೋಗ್ಲಿಕ್ಕೆ ಮೇನಕಾ ಗಾಂಧಿ ಅವರ ಪ್ರೆಷರ್ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತೀವಿ ಅಂತಕ್ಕಂಥದ್ದು. ನಾನು ಹೇಳೋದಿಷ್ಟೇ, ಈ ಸಂಸ್ಕೃತಿ ಉಳಿಬೇಕಾಗಿತ್ತು ಅಂತಂದ್ರೆ ಹಿಂದಿನಿಂದ ಏನು ಬಂದಿದೆ ಅದೆಲ್ಲ ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಭಾವನೆಯಾಗಿದೆ.
ಅಯೋಗ್ಯರಂತಿನ ಪದ ಬಳಕೆ ಮಾಡಿದೆ.
ಅಯೋಗ್ಯರನ್ನೋಕ್ಕಿಂತ ಇನ್ನೂ ಕೆಳಮಟ್ಟದ ಶಬ್ದ ಇದ್ರೆ ಅದನ್ನು ಬಳಸ್ಬೋದಾಗಿತ್ತು. ಅದಕ್ಕಿಂತ ಕೆಳಮಟ್ಟದ ಶಬ್ದ ನಂಗೆ ನೆನಪಾಗ್ಲಿಲ್ಲ, ಹಂಗಾಗಿ ಅಯೋಗ್ಯಳು ಅನ್ನುವಂಥ ಮಾತನ್ನು ನಾನು ಹೇಳಿದೆ.
ಆಗ್ತಿದೆ.
ಯಾವುದೇ ಸರ್ಕಾರಗಳು ಸಮಾಜದ ಧರ್ಮಗಳ ವಿಚಾರದಲ್ಲಿ ಕೈ ಹಾಕಿದರೆ ಭವಿಷ್ಯದಲ್ಲಿ ದುಃಖವನ್ನು ಅನುಭವಿಸ್ತವೆ.